ಗಡಿಯಲ್ಲಿ ಲಿಂಗ ಪತ್ತೆ ಸ್ಕ್ಯಾನಿಂಗ್ ಗ್ಯಾಂಗ್ ಮತ್ತೆ ಆಕ್ಟಿವ್ ಆಗಿದೆ ಅನ್ನೋದರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಎಸ್, ಮಹಾರಾಷ್ಟ್ರದಲ್ಲಿ ಸ್ಕ್ಯಾನಿಂಗ್, ಕರ್ನಾಟಕದಲ್ಲಿ ಗರ್ಭಪಾತ. ಮಹಾರಾಷ್ಟ್ರ ಪೊಲೀಸರಿಂದ ಇಂಥದ್ದೊಂದು ಆಘಾತಕಾರಿ ಪ್ರಕರಣ ಸದ್ಯ ಬೆಳಕಿಗೆ ಬಂದಿದೆ. ಸಾಂಗ್ಲಿಯ ಗರ್ಭಿಣಿಗೆ ಹೆಣ್ಣು ಮಗುವಿದೆ ಅಂತ ಮಹಾರಾಷ್ಟ್ರದಲ್ಲಿ ಸ್ಕ್ಯಾನಿಂಗ್ ಮಾಡಲಾಗಿದೆ. ಈ ಕುರಿತಾಗಿ ಮಹಾರಾಷ್ಟ್ರ ಪೊಲೀಸರು ಮಾಹಿತಿಯನ್ನ ಕೂಡ ರವಾನಿಸಿದ್ದಾರೆ. ಎಸ್, ಗಡಿಯಲ್ಲಿ ಲಿಂಗ ಪತ್ತೆ ಸ್ಕ್ಯಾನಿಂಗ್ ಗ್ಯಾಂಗ್ ಆಕ್ಟಿವ್ ಆಗಿರೋದ್ರ ಕುರಿತಾಗಿ ಈಗ ಮಾಹಿತಿ ಸಿಕ್ಕಿರುವಂತದ್ದು. ಅಂದ್ರೆ ಮಹಾರಾಷ್ಟ್ರದಲ್ಲಿ ಸ್ಕ್ಯಾನಿಂಗ್ ಮಾಡೋದಂತೆ, ಕರ್ನಾಟಕದಲ್ಲಿ ಗರ್ಭಪಾತ ಮಾಡಿಸೋದಂತೆ. ಹಾಗಿದ್ರೆ ಎಷ್ಟು ದಿನದಿಂದ ಈ ರೀತಿಯ ಚಟುವಟಿಕೆಗಳು ನಡೀತಾ ಇದೆ ಅನ್ನೋದ್ರ ಕುರಿತಾಗಿ ಇನ್ನಷ್ಟೇ ಮಾಹಿತಿ ಕೂಡ ಲಭ್ಯ ಆಗಬೇಕು. ಸಾಕಷ್ಟು ಅನುಮಾನದ ಪ್ರಶ್ನೆಗಳು ಕೂಡ ಮೂಡಿ ಬರ್ತಾ ಇರುವಂತದ್ದು. ಇನ್ನು ಇಲ್ಲಿ ಸಾಂಗ್ಲಿಯ ಎಂಬ ಗರ್ಭಿಣಿಗೆ ಹೆಣ್ಣು ಮಗುವಿದೆ ಅಂತ ಮಹಾರಾಷ್ಟ್ರದಲ್ಲಿ ಸ್ಕ್ಯಾನಿಂಗ್ ಮಾಡಲಾಯಿತು. ತದನಂತರ ಹೆಣ್ಣು ಮಗು ಇದೆ ಅಂತ ಗರ್ಭಪಾತ ಮಾಡಿಸ್ಬೇಕಂತ ಹೇಳಿದ್ದಾರೆ. ಇನ್ನು ಗರ್ಭಪಾತ ಮಾಡಿಸೋದಕ್ಕೆ ಬಾಗಲಕೋಟೆ ಆಸ್ಪತ್ರೆಗೆ ರೆಫರ್ ಮಾಡಲಾಗಿದೆ, ಕರ್ನಾಟಕದ ಬಾಗಲಕೋಟೆಯ ಆಸ್ಪತ್ರೆಗೆ. ಇನ್ನು ಬಾಗಲಕೋಟೆ ಜಿಲ್ಲೆಯ ಮಾಲಿಂಗಪುರ ಆಸ್ಪತ್ರೆಗೆ ರೆಫರ್ ಮಾಡಲಾಯ್ತಂತೆ. ಇನ್ನು ಗರ್ಭಪಾತ ಮಾಡಿಸುವಾಗ ಬಾಗಲಕೋಟೆಯ ಮಾಲಿಂಗಪುರ ಆಸ್ಪತ್ರೆಯಲ್ಲಿ ಗರ್ಭಿಣಿ ಮಹಿಳೆ ಸಾವನ್ನಪ್ಪಿರುವ ಘಟನೆ ನಡೆದಿದೆ. ನಾಲ್ಕು ತಿಂಗಳ ಹೆಣ್ಣು ಮಗುವಿನ ಜೊತೆಗೆ ಗರ್ಭಿಣಿ ಸಾವನ್ನಪ್ಪಿದ್ದಾಳೆ. ಎಸ್, ನಿಜಕ್ಕೂ ಕೂಡ ಇಂತಹ ತಂದೆ ತಾಯಿ ಈಗಲೂ ಕೂಡ ಇದ್ದಾರಾ? ಯಾವುದೋ ಒಂದು ಹೆಣ್ಣೋ ಗಂಡೋ ಮಗು ಆರೋಗ್ಯವಾಗಿ ಹುಟ್ಟಿದ್ರೆ ಸಾಕಪ್ಪ ಅಂತಾರೆ ಈಗಿನ ಕಾಲದಲ್ಲಿ. ಬಟ್ ಹೆಣ್ಮಗು ಇದೆ ಬೇಡ ಅಂತ ಹೇಳಿ ಇಲ್ಲೊಬ್ಬ ಕುಟುಂಬ ಆ ಗರ್ಭಪಾತ ಮಾಡಿಸ್ಕೊಳ್ಳೋದಕ್ಕೆ ಬಂದು ಈಗ ಗರ್ಭಿಣಿ ಕೂಡ ಸಾವನ್ನಪ್ಪಿರುವಂತಹ ಘಟನೆ ನಡೆದಿದೆ. ಇನ್ನು ಕುಟುಂಬಸ್ಥರಿಂದ ಖಾಸಗಿ ಕಾರಿನಲ್ಲಿ ಮೃಹದೇ ಮೃತದೇಹವನ್ನ ಸಾಗಾಟ ಮಾಡಲಾಗ್ತಾ ಇತ್ತು. ಸಾಂಗ್ಲಿ ಪೊಲೀಸರಿಂದ ಕಾರು ತಪಾಸಣೆ ನಡೆದಂತಹ ಸಂದರ್ಭದಲ್ಲಿ ಮೃತದೇಹ ಇರೋದು ಕಾರ್ನಲ್ಲಿ ಪತ್ತೆಯಾಗಿದೆ. ಇನ್ನು ಕುಟುಂಬಸ್ಥರನ್ನ ವಿಚಾರಿಸಿದಾಗ ಈ ಆಘಾತಕಾರಿ ಪ್ರಕರಣ ಬೆಳಕಿಗೆ ಬಂದಿದೆ. ಸದ್ಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಐದು ಜನ ಆರೋಪಿಗಳನ್ನ ಬಂಧಿಸಿದ್ದಾರೆ ಪೊಲೀಸರು ಅನ್ನೋದರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಇದರಲ್ಲಿ ಪ್ರಾಥಮಿಕವಾಗಿ ವೈದ್ಯರನ್ನ ಮೊದಲು ವಶಕ್ಕೆ ಪಡೆದುಕೊಂಡಿದ್ದಾರೆ ಪೊಲೀಸರು. ಬಾಗಲಕೋಟೆ ಜಿಲ್ಲೆ ಮಹಾಲಿಂಗಪುರಕ್ಕೆ ಮಹಾರಾಷ್ಟ್ರದ ಪೊಲೀಸರು ಕೂಡ ಆಗಮಿಸಿ ಇನ್ನು ತನಿಖೆಯನ್ನ ಕೂಡ ಪ್ರಾರಂಭಿಸಿದ್ದಾರೆ. ಹಾಗೆ ವೈದ್ಯರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಅನ್ನೋದರ ಕುರಿತಾಗಿ ಅಪ್ಡೇಟ್ ಸಿಕ್ಕಿದೆ.
कल सत्ताईस मई दो हज़ार चौबीस के दिन शाम छः बजे के दौरान अ, हमारे पुलिस खुफिया सूत्रों से जानकारी मिली थी कि अ, सांगली अ, S T stand के आजू बाजू में एक गाड़ी है, वहाँ पे उसमें एक मयत महिला का शव उसमें रखा हुआ था और वो जो था, जो लोग थे वो कोई डॉक्टर उन्हें नेचुरल डेथ सर्टिफिकेट दे रहा है या उसकी खोज में थे। तो ऐसी खुफिया जानकारी मिलने के बाद तुरंत हमारा हमारी टीम वहाँ पे पहुँच गई। पहुँचने के बाद जो प्राइमरी इंक्वायरी उनके साथ की तो उसमें हमें कुछ जानकारी ऐसी मिली है कि उसमें जो महिला थी वो गर्भपात के दौरान उसकी वो डेथ उसकी डेथ हो गई है और जो चार महीने का उसमें जो गर्भ था वो भी उसके भी।
ಈ ಕುರಿತಾಗಿ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವರಾಜ್ ನೇಸರ್ಗಿ. ಶಿವರಾಜ್, ಈ ಪ್ರಕರಣ ಬೆಳಕಿಗೆ ಬಂದಿದ್ದು ಯಾವಾಗ? ಹಾಗಿದ್ರೆ ಈ ಬಾಗಲಕೋಟೆಯ ಮಾಲಿಂಗಪುರ ಆಸ್ಪತ್ರೆಯಲ್ಲಿ ಇಂತಹ ಪ್ರಕರಣಗಳು ಹೆಚ್ಚಾಗಿ ನಡೀತಿತ್ತು ಅಂತ ಅರ್ಥ. ಈ ಕುರಿತಾಗಿ ಇನ್ನೂ ಹೆಚ್ಚಿನ ಡೀಟೇಲ್ಸ್.
ನಿಜವಾಗ್ಲೂ ಮಧುಬಾಲ, ಸದ್ಯ ಈಗ ಮಹಾರಾಷ್ಟ್ರದ ಸಾಂಗ್ಲಿ ಪೊಲೀಸರಿಂದ ಸದ್ಯ ಈಗ ಆಘಾತಕಾರಿ ಪ್ರಕರಣವೊಂದು ಬೆಳಕಿಗೆ ಬಂದಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕಳೆದ ಇಪ್ಪತ್ತೇಳರಂದು ಸಾಂಗ್ಲಿಯಲ್ಲಿ ಆ ನಸುಕಿನ ಜಾವ ಅಂದ್ರೆ ಐದು ಗಂಟೆಗೆ ಕಾರನ್ನು ತಪಾಸ್ ಮಾಡುವ ವೇಳೆಗೆ ಸದ್ಯ ಈಗ ನವಜಾತ ಶಿಶು ಅಂದ್ರೆ ಭ್ರೂಣಲಿಂಗ ಪತ್ತೆಯ ಒಂದು ಪ್ರಕರಣವು ಕೂಡ ಬೆಳಕಿಗೆ ಬಂದಿದೆ. ಏನು ಮಹಾರಾಷ್ಟ್ರದಲ್ಲಿ ಒಂದು ರೀತಿ ಸ್ಕ್ಯಾನಿಂಗ್ ಮಾಡಿಸಿ ನಂತರ ಕರ್ನಾಟಕದಲ್ಲಿ ಗರ್ಭಪಾತಕ್ಕೆ ಅಲ್ಲಿನ ಕೆಲವು ವೈದ್ಯರು ರೆಫರ್ ಮಾಡ್ತಾ ಇದ್ರು ಎಂದು ಸದ್ಯ ಈಗ ಪೊಲೀಸ್ ವರಿಷ್ಠಾಧಿಕಾರಿಗಳು ಮಾಹಿತಿಯನ್ನು ನೀಡಿದ್ದಾರೆ. ಏನು ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮಾಲಿಂಗಪುರದ ಖಾಸಗಿ ಆಸ್ಪತ್ರೆಯಲ್ಲಿ ಮಹಾರಾಷ್ಟ್ರದ ಓರ್ವ ಮಹಿಳೆಗೆ ಗರ್ಭಪಾತಕ್ಕೆ ಅಲ್ಲಿನ ಮಹಾರಾಷ್ಟ್ರದ ವೈದ್ಯರು ಸದ್ಯ ಈಗ ರೆಫರ್ ಮಾಡಿರುವ ಮಾಡಿರ್ತಾರೆ. ನಂತರ ಅಷ್ಟೇ ಅವರು ಮಹಾಲಿಂಗಪುರಕ್ಕೆ ಬಂದು ಇಲ್ಲಿ ಗರ್ಭಪಾತ ಮಾಡಿಸುವ ಸಂದರ್ಭದಲ್ಲಿ ತೀವ್ರ ರಕ್ತಸ್ರಾವವಾಗಿ ಸದ್ಯ ಮಹಿಳೆಯು ಕೂಡ ಮೃತಪಟ್ಟಿರ್ತಾರೆ. ನಂತರ ಮಹಿಳೆಯ ಶವವನ್ನು ಮತ್ತು ನಾಲ್ಕು ತಿಂಗಳ ಹೆಣ್ಣು ಮಗುವನ್ನು ಖಾಸಗಿ ಕಾರಿನಲ್ಲಿ ತಮ್ಮ ಊರಿಗೆ ಅಂದ್ರೆ ಸಾಂಗ್ಲಿಗೆ ತೆಗೆದುಕೊಂಡು ಹೋಗುವ ಸಂದರ್ಭದಲ್ಲಿ ಪೊಲೀಸರು ಮಾರ್ಗ ಮಧ್ಯದಲ್ಲಿ ವಾಹನ ತಪಾಸಣಾ ವೇಳೆ ಈ ಡೆಡ್ ಬಾಡಿ ಕಾಣಿಸಿಕೊಂಡಿದ್ದು, ಸದ್ಯ ಈಗ ಆ ಪ್ರಕರಣಕ್ಕೆ ಕುರಿತಂತೆ ಸದ್ಯ ಪೊಲೀಸರು ತನಿಖೆ ನಡೆಸಿದಾಗ ಈ ಆಘಾತಕಾರಿ ಬೆಳ ಪ್ರಕರಣವು ಕೂಡ ಬೆಳಕಿಗೆ ಬಂದಿದೆ. ಸದ್ಯ ಈ ಪ್ರಕರಣ ಕುರಿತಂತೆ ಐದು ಜನ ಆರೋಪಿಗಳನ್ನು ಈಗಾಗಲೇ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ ಮತ್ತು ಏನು ಸ್ಕ್ಯಾನಿಂಗ್ ಮಾಡುತ್ತಿರುವ ಅಲ್ಲಿನ ಸಾಂಗ್ಲಿ ವೈದ್ಯನನ್ನು ಸದ್ಯ ಈಗ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಜೊತೆಗೆ ಆರೋಪಿ ಏನು ಮೃತದೇಹ ಜೊತೆ ಇದ್ದ ಕುಟುಂಬಸ್ಥರನ್ನು ಕೂಡ ಈಗ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಮತ್ತು ಸಾಂಗ್ಲಿಯಿಂದ ಏನು ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಮಹಾಲಿಂಗಪುರಕ್ಕೆ ಒಂದು ಮಹಾರಾಷ್ಟ್ರದ ಪೊಲೀಸರು ಕೂಡ ಇಲ್ಲಿ ತನಿಖೆಗೆ ಆಗಮಿಸಿದ್ದಾರೆ. ಸದ್ಯ ಈಗ ಪ್ರಕರಣವು ಕೂಡ ತನಿಖಾ ಹಂತದಲ್ಲಿರುವುದು ಯಾವ ಹಂತಕ್ಕೆ ತೆಗೆದುಕೊಂಡು ಹೋಗುತ್ತದೆ ಅಂತ ಕಾದು ನೋಡ್ಬೇಕು. ಇತ್ತೀಚೆಗಷ್ಟೇ ರಾಜ್ಯದಲ್ಲಿ ಮೈಸೂರಿನಲ್ಲಿಯೂ ಕೂಡ ಈ ಭ್ರೂಣಲಿಂಗ ಪ್ರಕರಣವೂ ಕೂಡ ದೊಡ್ಡ ಸಂಚಲನಕ್ಕೆ ಕಾರಣವಾಗಿತ್ತು. ಸದ್ಯ ಈ ಪ್ರಕರಣ ಇನ್ನು ಮುಗಿಯುವ ಹಂತದೊಳಗೆ ಸದ್ಯ ಈಗ ಮತ್ತೊಂದು ಪ್ರಕರಣ ಕೂಡ ಈಗ ಬೆಳಕಿಗೆ ಬಂದಿದೆ. ಯಾವ ರೀತಿ ಅಂದ್ರೆ ಮಹಾರಾಷ್ಟ್ರದಲ್ಲಿ ಸ್ಕ್ಯಾನಿಂಗ್ ಮಾಡಿಸುವುದು, ಕರ್ನಾಟಕದಲ್ಲಿ ಬಂದು ಗರ್ಭಪಾತ ಮಾಡಿಸುವುದು ಸದ್ಯ ಇದು ಆಘಾತಕಾರಿ ಬೆಳವಣಿಗೆ ಅಂತ ಹೇಳ್ಬೇಕು. ಸರ್ಕಾರ ಈ ಉಭಯ ರಾಜ್ಯಗಳ ಸರ್ಕಾರಗಳು ಕೂಡ ಈ ರೀತಿ ಸಿಐಡಿಗೆ ನೀಡಬೇಕೆಂದು ಕೂಡ ಇಲ್ಲಿನ ಸಾರ್ವಜನಿಕರು ಆಗ್ರಹಿಸುತ್ತಿದ್ದಾರೆ. ಮಧುಬಾಲ, ಈ ಪ್ರಕರಣವನ್ನು
ಈ ಗ್ಯಾಂಗ್ನಲ್ಲಿ ಇನ್ನೂ ಎಷ್ಟು ಮಂದಿ ಇದ್ದಾರೆ ಅಂತ? ಮಹಾರಾಷ್ಟ್ರದಲ್ಲಿ ಸ್ಕ್ಯಾನಿಂಗ್ ಮಾಡೋದು, ಇಲ್ಲಿ ಬಂದು ಗರ್ಭಪಾತ ಮಾಡಿಸೋದು ಅಂದ್ರೆ ಈಗ ಮಹಾರಾಷ್ಟ್ರದ ಸ್ಕ್ಯಾನಿಂಗ್ ಸೆಂಟರ್ ಮೇಲೂ ಕೂಡ ಪೊಲೀಸರು ದಾಳಿ ನಡೆಸಿದ್ರ? ಅಲ್ಲೇನಾದ್ರೂ ಅಪ್ಡೇಟ್ ಸಿಕ್ಕಿದೆಯಾ?
ಅಲ್ಲಿನ ಮಹಾರಾಷ್ಟ್ರ ಪೊಲೀಸರು ಕೂಡ ಅಲ್ಲಿ ಕೂಡ ಒಂದು ರೀತಿ ತನಿಖೆ ಪ್ರಾರಂಭಿಸಿದ್ದಾರೆ. ಪ್ರಾಥಮಿಕವಾಗಿ ಓರ್ವ ಖಾಸಗಿ ವೈದ್ಯ ಮತ್ತು ಸ್ಕ್ಯಾನಿಂಗ್ ಸೆಂಟರ್ಗಳ ಮೇಲೆ ನಿನ್ನೆಷ್ಟೇ ದಾಳಿ ನಡೆಸಿ ಅಲ್ಲಿ ಪರಿಶೀಲನೆ ಕೂಡ ನಡೆಸಿದ್ದಾರೆ. ಮತ್ತು ಜೊತೆಯಾಗಿ ಮಹಾಲಿಂಗಪುರದ ಒಂದು ಖಾಸಗಿ ಆಸ್ಪತ್ರೆಯೂ ಕೂಡ ಮಹಾರಾಷ್ಟ್ರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಮತ್ತು ಸದ್ಯ ಈಗ ಮಹಾಲಿಂಗ ಮಹಾರಾಷ್ಟ್ರ ಪೊಲೀಸರು ಸದ್ಯ ಈ ಪ್ರಕರಣವನ್ನು ದಾಖಲಿಸಿಕೊಂಡು ಸದ್ಯ ಈಗ ಒಂದು ರೀತಿ ತನಿಖೆಯು ಕೂಡ ಪ್ರಾರಂಭಿಸಿದ್ದಾರೆ ಮಧುಬಾಲ ಇಲ್ಲಿ.
Thank you Shivraj ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.